ಮೇಡಮ್, ಈ ಕಡೆ ಬಿಡಿ.
ಸಂಪಿಗೆ ಗ್ರಾಮದ ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ ಗಡಿಭಾಗದಲ್ಲಿ ಒಂದು ಮಾರ್ಕೆಟ್ ಮಾಡ್ತಾರೆ.
ಬಚ್ಚಿ ಬಚ್ಚಿ.
ನಾವು ಟೋಲಿಂದ ಬಂದ್ವಲ್ಲ ಸರ್, ಹಂಗ್ ಬಂದ್ರೆ ಹತ್ರ ಆಗುತ್ತೆ.
ಇದು
ಈ ಕಡೆಯಿಂದ ಬಂದ್ರೆ.
ನಿಮ್ಮ ಗ್ರಾಮ ಇಲ್ಲಿಂದ ಒಂದು ಕಿಲೋಮೀಟರ್
ಜಾಗ ನೋಡ್ಕೊಳ್ಳೋದು.
ಅದು ಕಾಣಿಸ್ತಾನೆ ಇಲ್ಲ ರೋಡಲ್ಲಿ.
ಈಗ ಈ ರೋಡ್ ಇಲ್ಲಿಂದ ಇದು ನಂಗ್ಲಿ ಟೋಲಿಗೆ ಕನೆಕ್ಟ್ ಆಗುತ್ತೆ.
ರೋಡ್ ಬಸ್ ಬರೋದೇ ಇದೇ ರೋಡ್.
ಬಟ್ ರೋಡ್ ಸರಿ ಇಲ್ಲ.
ಎಲ್ಲ ಜಲ್ಲಿ.
ನಾವು ನಿಮಗೂ ಒಂದು
ಕೊಡಿ ನೀವು ಒಂದು.
ಇಲ್ಲಿ ಸುಮಾರು ಅಂದರೆ ಹತ್ತು ಸಾವಿರ ಕುರಿ, ಹಸುಗಳು ಒಂದು ಐನೂರು ಐನೂರು ಹಸು.
ಹ್ಮ್ ಹ್ಮ್
ಈ ಜಾಗನೇ ಅದು ಅದು ಹತ್ತು ವರ್ಷಗಳಿಂದ
ಕುರಿಗಳನ್ನು ಮುಂಚೆ ಸಾಕೊಂಡಿದ್ದಾರೆ ಅವರು.
ಇವರು
ಇಲ್ಲ, ನಮ್ಮ ಜೀವನನೇ ಅದು ಸರ್.
ಕುರಿಗಾಯಿಗಳೇ ಸರ್, ಏಯ್ಟಿ ಫೈವ್ ಪರ್ಸೆಂಟ್ ಇರೋದೇ ಅದು.
ಎಲ್ಲ ಟೋಟಲ್ ಇರೋದೇ ಅವರು
ಜೀವನನೇ
ಜೀವನ ಅದೇ ಸರ್ ನಮ್ಗೆ.
ಎಪ್ಪತ್ತಲ್ಲಿ ಎಂಬತ್ತು ಪರ್ಸೆಂಟು ನಾಯಕ ಜನಾಂಗದವರು.
ಹ್ಮ್
ಎಲ್ಲ ಕುರಿಗಳೇ ಅದು ನಮ್ಮ ಮೂಲಕ. ಚಿಕ್ಕ ಪುಟ್ಟ ಒಂದು ಟೆನ್ ಪರ್ಸೆಂಟು ವ್ಯವಸಾಯ ಮಾಡ್ತಾರೆ ಅಷ್ಟೇ. ಇನ್ನೆಲ್ಲ ಹಸುಗಳು, ಕುರಿಗಳು.
ಈಗ ಎಲ್ಲಿ ಕಳಿಸ್ತಾರೆ ಮೇಯಕ್ಕೆ ಕುರಿಗಳು?
ಯಾಕಂದರೆ ಇಲ್ಲಿ ಇಲ್ಲಿ ಇರೋದು ಹೊರಗಡೆ.
ಮನೇಲಿ ಮಾಡ್ತೀರಾ ಅಥವಾ ಹೊರಗಡೆ ಕಳಿಸ್ತೀರಾ? ಹೊರಗಡೆ.
ಮನೆ ಹತ್ರ ಯಾವುದು.
ಆ ಕುರಿಗಾಯಿಗಳಿಗೆ ಬೇಕಂತೇಳಿನೇ ಎರಡು ಸಾವಿರದ ಹದಿನಾರರಲ್ಲಿ ಇಲ್ಲಿ ಗಲಾಟೆ ಆಗಿದೆ. ಗಲಾಟೆ ಆದಾಗ ಇಪ್ಪತ್ತು ಜನ ಇವ್ರು ಜೈಲಿಗೆ ಹೋಗಿದ್ದಾರೆ.
ಏನ್ ಗಲಾಟೆ?
ಅದು ಗೋಮಲ.
ಜಮೀನಿಗೋಸ್ಕರ ಆ ಕುರಿಗಾಯಿಗಳು ಇದು ಮಾಡ್ಬೇಕಂತೇಳಿ ಇಲ್ಲಿ ತುಳಸಿ ರಾಮ್ ಶೆಟ್ಟಿ ಅಂತೇಳಿ ಒಬ್ಬ ಗ್ರಾಮ ಇದು ಸರ್ಕಾರಿ ನೌಕರರು, ಅವರು ಕುಟುಂಬಕ್ಕೆ ಮೊದಲೇ ಹದಿನೆಂಟು ಎಕರೆ ಆಗಿ ಅದು ಮಾರಾಟ, ಅವ್ರ ಹೆಂಡತಿ ಬಂದು ಗ್ರಾಮ ಇದು ಜಿಲ್ಲಾ ಪಂಚಾಯತ್ ಮೆಂಬರು.
ಹ್ಮ್
ಆದ್ಮೇಲೂ ನಮ್ಗೆ ಬೇಕು ಅಂತೇಳಿ ಎರಡೂವರೆ ಎಕರೆಗೆ ಅವ್ರು ಫೆನ್ಸಿಲಿಂಗ್ ಹಾಕುವಾಗ ಊರಿನವ್ರಿಗೆ ಅವ್ರಿಗೆ ನಮ್ಮ ಕುರಿಗಾಯಿ ಬೇಕಂತ ಗಲಾಟೆ ಆಗಿ ಅದನ್ನು ಇದಾಯಿತು. ಅದು ಎ ಸಿ ಕೋರ್ಟಲ್ಲಿ ಎ ಸಿ ಕೋರ್ಟಲ್ಲಿ ಇದಾಗಿದೆ. ಅದು ಮನವಿ ಇದೆ. ಅದು ಎ ಸಿ ಕೋರ್ಟಲ್ಲಿ ವಜಾ ಆಗಿದೆ. ವಜಾ ಆಗಿ ನಿಮ್ಮ ಕೋರ್ಟಿಗೆ ಬಂದಿದೆ.
ಓ, ನನ್ನ ಕೋರ್ಟಲ್ಲಿ ಇದೆಯಾ?
ಇದೆ ಇದೆ. ಅದು ಎರಡೂವರೆ ಅದು ನಮ್ಮ ಆರ್ ಎ ಸಾಹೇಬ್
ಯಾವ್ದು? ಆ ಎರಡು ಎಕರೆ
ಕೈ ಯಾಕೆ ಬರೋಣ?
ಇಲ್ಲಿ ಇವ್ರು ಬರ್ತಾರೆ. ಇದು
ಕೈ ಅಡ್ಡಿಗೆ.
ಅದು ಸಾಗುವಳಿನ ರದ್ದು ಮಾಡಿದ್ದಾರೆ. ರದ್ದು ಮಾಡಿದ್ದಾರೆ. ಅದು ನಿಮ್ಮ ಕೋರ್ಟ್ ನಿಮಗೆ ಕೊಟ್ಟು ಬನ್ನಿ ಊರಲ್ಲಿ ಗ್ರಾಮ.